ಅಂಕಲ್, ಏನ್ ಸಿನಿಮಾ ತೆಗಿತಿದ್ದೀರಾ?
ಕನ್ನಡ ಸಿನಿಮಾ ನಮ್ಮ.
ಹೆಸರು
ರಂಡಿರ ಕಣೆ.
ಹೀರೋಯಿನ್ ಯಾರು ಅಂಕಲ್? ಜೂಲಿನಾ?
ಅದೇನು ಜೂಲಿ ಅಂದ್ರೆ ನಿನಗೆ ಅಷ್ಟಿಷ್ಟನಾ?
ಹಾಗಲ್ಲ, ಜೂಲಿ ಇದ್ರೆ ಜಾಲಿಯಾಗಿರುತ್ತೆ.
ಈ ಪಿಕ್ಚರ್ ನಲ್ಲಿ ಅವಳಿಲ್ಲ.
ಇನ್ಯಾರು? ಖುಷ್ಬು ಕಣೆ.
ಹಾಡಷ್ಟಿದೆ ಅಂಕಲ್.
Okay okay.
ಒಂದಾನೊಂದು ಊರಲ್ಲಿ ಒಬ್ಬ ಹುಡುಗನಿದ್ದನು, ಯಾರಿಗೂ ಹೆದರದ ರಣಧೀರನು. ರಾವಣನಂಥವನೊಬ್ಬ ಅವನ ಸಾಕುತ್ತಿದ್ದನು. ಕಾರಣ ಹುಡುಗನು ಅನಾಥನು. ಭೀಷ್ಮ ಅರ್ಜುನರೆಲ್ಲ ಹುಡುಗಿಯರ ಕದರಲ್ಲ, ಹಾಗೇನೆ ಈ ಹುಡುಗ ಮಾಡಲೆಂದು ಹೋದಾಗ
ಏನಾಯ್ತು ಅಂಕಲ್, ಏನಾಯ್ತು?
ಪ್ರೀತಿಯ ಕಡಲಲ್ಲಿ ಬಿದ್ದನೋ.
ಆಮೇಲೆ?
ಲಾಲ ಲಾಲ ತರನ.